ಅಂದರೆ ಬೇಡ ಮಮ್ಮಿ, ನಾನು ಬ್ಲ್ಯಾಕ್ ಕಾಣಿಸ್ತೀನಿ ಕ್ರೀಮ್ ಹಚ್ಚಿದ್ರೆ ಅಂದ್ಲು. ಅದಕ್ಕೋಸ್ಕರ ಇಲ್ಲ ಏನು ಕಾಣಿಸಲ್ಲ ಅಂದ್ಬಿಟ್ಟು ಒಂದು ಮಿಡಲ್ ಏಜಿಂದನೂ ಕೂಡ ಅವರು ಸಿಂಗಿಂಗು ಹಾಗೆ ಮ್ಯೂಸಿಕ್ಕು ಹಾಗೆ ಕಂಪೋಸಿಷನ್ ಎಲ್ಲ ಅವರು ಒಂಥರ ಫ್ಯಾಷನ್ ಅವರಿಗೆ ಮಾಡೇ ಮಾಡ್ತಾರೆ. ಸೊ ಅದಕ್ಕೋಸ್ಕರ ಯಾಕೆ ತಲೆ ಕೆಡ್ಸ್ಕೊಂತೀಯ, ಇನ್ನೊಂದ್ಸರಿ ಆಡ್ತೀನಿ ಬಿಡು ಅಂತ ಅಂದರು. ನ್ಯಾಚುರಾಲಿಟಿ ಬರುತ್ತೆ ಸಂತು, ನೀನು ನಾನು ಮಾತಾಡಿದ್ದೆಲ್ಲ ಅಂತ ಹೇಳಿದೆ. ಬಟ್ ಪರವಾಗಿಲ್ಲ ಬಿಡು, ಏನು ಮಾಡೋಕ್ಕಾಗಲ್ಲ ಅಂತ ಹೇಳಿ ಅವರು ಸುಮ್ಮನೆ ಇರಿಸಿದ್ರು. ಇನ್ನು ಇವಾಗ ವ್ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ.
ಏನು ತಿನ್ನ ಮಾಡ್ತೀಗ?
ಏನು ತಿನ್ನಕ್ಕೆ ಮಾಡ್ತೀಯಾ?
ಇದೊಂದೇ ಲಾಕ್ ಸ್ಟಾರ್ಟ್ ಮಾಡಿದ್ರೆ ತಿನ್ನಕ್ಕೆ ಮಾಡೋದು.
ನಾನು ಫುಲ್ಲು ಬ್ಲ್ಯಾಂಕ್ ಆಗಿದ್ನ ನಾನು. ಏನು ಮಾಡೋದು ಏನು ಮಾಡೋದು ಅಂತ ಯೋಚನೆ ಮಾಡಿದೆ, ನನಗೂ ಗೊತ್ತಾಗಲಿಲ್ಲ. ಬಟ್ ಆದರೆ ನಿಮ್ಮ ಕಮೆಂಟ್ಸ್ನ ಓಪನ್ ಮಾಡಿ ನೋಡಿದೆ, ಒಬ್ಬರು ಬಾಸುಂಡಿ ರೆಸಿಪಿನ ತೋರಿಸಿ ಅಂತ ಹೇಳಿದರು.
ಮಾಡ್ತೀಗ ಅದೇ.
ಅದೇ ರೆಸಿಪಿನ ಇವಾಗ ತೋರಿಸೋಣ. ಬೇಜಾರಲ್ಲಿದ್ದೀನಿ, ಆದರೂ ಸ್ವೀಟ್ ರೆಸಿಪಿನ ತೋರಿಸ್ತೀನಿ, ಪರವಾಗಿಲ್ಲ. ಬೇಜಾರಲ್ಲಿ ಆ ಸ್ವೀಟ್ ತಿಂದು ಆ ಬೇಜಾರನ್ನ ಹೋಗ್ಸ್ಕೊಂಡು ಬಿಡೋಣ ಅಂತ ಸ್ವೀಟ್ ರೆಸಿಪಿನ ತೋರಿಸ್ತೀನಿ.
ಫಿಲ್ ಮಾಡಿ ಬಾಟಲ್ನ ನೀನೆಲ್ಲ ನನ್ನ ಬಾಟಲ್ ಕುಡಿತಾ ಇದೀಯಾ?
ಬನ್ನಿ, ಇವಾಗ ಅದು ಹೇಗೆ ಮಾಡೋದು ಅನ್ನೋದನ್ನು ಕೂಡ ತೋರಿಸ್ತೀನಿ. ನೀವು ಕೇಳಿದ್ದನ್ನು ನನಗೂ ಮಾಡೋದಕ್ಕೆ ಖುಷಿ ಇದೆ. ನನ್ನ ಆ ಬೇಜಾರನ್ನ ಕಳೆಯೋದಕ್ಕೆ ನೀವು ಕೇಳಿದ್ದನ್ನು ಮಾಡಿ ಖುಷಿ ಪಡೋಣ ಅಂತ ಮಾಡ್ತಾ ಇದ್ದೀನಿ ಇವಾಗ.
ಮಮ್ಮಿ, ಮಮ್ಮಿ.
ಬನ್ನಿ, ನಾನು ಇದಕ್ಕೆ ಕೇಸರಿ ದಳಗಳನ್ನ ಹಾಕ್ಕೊತೀನಿ. ಈ ಟೈಮಲ್ಲಿ ಇದನ್ನು ಹಾಕಿದ್ರೆ ಚೆನ್ನಾಗಿ ಕಲರ್ ಬಿಡುತ್ತೆ, ಅದಕ್ಕೋಸ್ಕರ ನಾನು
ಸಂಜೆಯ ಕಾಗಿದೆ ನೀನಿಲ್ಲದೆ, ಈ ಸಂಜೆಯ ಕಾಗಿದೆ.
ನನ್ನ ಫೇವ್ರೇಟ್ ಇದು.
ಗದ್ದೆ ನಾಟಿ ಬಂದ ಗೌರಿ ಕಣ್ಣ ಕಾನುಷಿ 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 ಕಾನುಷಿ.
ಅದು ನೀವು ನೋಟಿಸ್ ಮಾಡಿದ್ರೋ ಇಲ್ವೋ ಗೊತ್ತಿಲ್ಲ ನನಗೆ, ಅದನ್ನು ನಾನು ಹೇಳಬೇಕು ಅಂತ ಅನಿಸ್ತಿದೆ, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಏನಂದರೆ ಸಂತು
ಅಂಬೋಡ್ ಕಾದಲನ್ನಾನೇತ ಕಣ್ಮಣಿ ಅಂಬೋಡ್.
ಹೀರೋಯಿನ್ ಮೆಟೀರಿಯಲ್ ಕನುಶ್ರೀ ಅಂತಲೂ ಹೇಳಿದ್ದೀರಾ. ಬಟ್ ಆದರೆ ಅವಳಿಗೆ ಟೈಮ್ ಆಲ್ರೆಡಿ 10 ಗಂಟೆ ಆಗಿದೆ. ನಾಳೆ ಸಂಡೇ ಅಲ್ವಾ, ಸೊ ಹಾಗಾಗಿ ಸ್ವಲ್ಪ ಲೇಟಾಗಿ ಮಲಗಿದ್ರೆ ಆಯಿತು ಅಂತ ಸುಮ್ಮನೆ ಇದ್ದೀವಿ. ಇನ್ನು ಹೊರಗಡೆ ಹೋಗಿದ್ದು ಇಲ್ಲಿ. Hi everyone, welcome back to my channel. ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಟೈಮ್ ಬಂದು ಆಲ್ರೆಡಿ 6 ಗಂಟೆ ಆಗಿದೆ. ಇವಾಗ ಈವ್ನಿಂಗ್ ವ್ಲಾಗ್ನ ಸ್ಟಾರ್ಟ್ ಮಾಡ್ತೀನಿ. ಬೆಳಗ್ಗೆಯಿಂದ ವ್ಲಾಗ್ ಮಾಡೋದಕ್ಕೆ ಬ್ಲ್ಯಾಂಕ್ ಆಗಿತ್ತು ಮೈಂಡು, ಹಾಗಾಗಿ ವ್ಲಾಗ್ ಏನೂ ಸ್ಟಾರ್ಟ್ ಮಾಡಲಿಲ್ಲ. ಅದೇ ಹೇಳ್ದ ಹಾಗೆ ವಿಡಿಯೋ ಆಲ್ರೆಡಿ ಅಪ್ಲೋಡ್ ಮಾಡಿದ್ದೀನಲ್ವಾ, ವಿಡಿಯೋ ಡಿಲೀಟ್ ಆಗಿದ್ದು ಸ್ವಲ್ಪ ಬೇಜಾರಾಗಿತ್ತು. ಇವತ್ತು ಏನು ಮಾಡಲಿ ಏನು ಮಾಡಲಿ ಅಂತ ಮೈಂಡ್ಗೆ ಏನೂ ಹೊಳಿತಾ ಇಲ್ಲ ಒಂಥರ, ಅದೇ ಬೇಜಾರಲ್ಲಿ ಸುಮ್ಮನೆ ಆಗಿಬಿಟ್ಟೆ. ಅದಕ್ಕೋಸ್ಕರ ಯಾವುದೇ ವ್ಲಾಗ್ನೂ ಕೂಡ ಸ್ಟಾರ್ಟ್ ಮಾಡಿರಲಿಲ್ಲ. ಇವಾಗ ಈವ್ನಿಂಗ್ ವ್ಲಾಗ್ ಸ್ಟಾರ್ಟ್ ಮಾಡೋಣ ಅಂತ ಹೇಳಿ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇನ್ನು ಮನೆ ಎಲ್ಲದನ್ನು ಕ್ಲೀನ್ ಮಾಡಿ ಮುಗಿಸಿ ಹಾಗೆ ದೀಪನೂ ಕೂಡ ಹಚ್ಚಿದ್ದಾಯಿತು. ಇನ್ನು ಕನುಷಿ ಮೇಡಮ್ನು ರೆಡಿ ಮಾಡಿ ನಿಲ್ಸಿದ್ದೀನಿ. ಅಂದರೆ ಇವತ್ತು ಶನಿವಾರ, ಇವತ್ತು ಕೂಡ ಅವಳಿಗೆ ಟ್ಯೂಷನ್ ಇದೆ. ನಾರ್ಮಲಾಗಿ ಶನಿವಾರದಲ್ಲಿ ಟ್ಯೂಷನ್ ಇರೋದಿಲ್ಲ, ಬಟ್ ಆದರೆ ಇವತ್ತು ಟ್ಯೂಷನ್ ಇದೆ. ಅಂದರೆ ವೀಕ್ ಮಧ್ಯದಲ್ಲಿ ರಜೆ ಕೊಟ್ಟಿದ್ರು ಒಂದು, ಅದನ್ನು ಆ ರಜನ ಪಿಕಪ್ ಮಾಡೋದಕ್ಕೋಸ್ಕರ ಶನಿವಾರನೂ ಕೂಡ ಕ್ಲಾಸ್ ಮಾಡ್ತಿದ್ದಾರೆ.
ಮತ್ತೆ ತಗೋತಾರಂತೆ ಅದಕ್ಕೆ.
ಕನು ಬೇಬಿ
ಕಣ್ಮಣಿ ಅಂಬೋಡ್ ಕಾದಲನ್ನಾನೇತ ಕರಿತಮೆ.
ಸುಮ್ಮನೆ ಇರೋ, ರೆಡಿಯಾಗಿ ನಿಂತಿದ್ದಾಳೆ. ಸ್ನಾನ ಮಾಡ್ಕೊಂಡು ಬಂದ್ಲು. ಕ್ರೀಮ್ ಹಚ್ಚೆ ಅಂದರೆ ಬೇಡ ಮಮ್ಮಿ, ನಾನು ಬ್ಲ್ಯಾಕ್ ಕಾಣಿಸ್ತೀನಿ ಕ್ರೀಮ್ ಹಚ್ಚಿದ್ರೆ ಅಂದ್ಲು. ಅದಕ್ಕೋಸ್ಕರ ಇಲ್ಲ ಏನು ಕಾಣಿಸಲ್ಲ ಅಂದ್ಬಿಟ್ಟು ನಾನೇ ಹಚ್ಚಿದೆ. ಅದಕ್ಕೆ ಇವಾಗ ರೆಡ್ ರೆಡ್ ಕಾಣಿಸ್ತಿದ್ದೀನಿ ಮಮ್ಮಿ ಅಂದ್ಲು. ರೆಡ್ ರೆಡ್ ಅಂತ ಕಾಣಿಸ್ತಾ ಇದೆಯಾ ಕನು ನೀನು?
ರೆಡ್ ರೆಡ್.
ಏನು ಕಾಣಿಸ್ತಾ ಇದೆಯಾ? ಏನು ಹೇಳಿದ್ಲು ಅಂತೇಳಿ ಅಲ್ಲ, ಏನಕ್ಕೆ ರೆಡ್ ರೆಡ್ ಕಾಣಿಸೋದು?
ಕ್ರೀಮ್ ಅದಕ್ಕೆ. ಕ್ರೀಮು.
ಕ್ರೀಮ್ ಅಲ್ಲ, ಬೇರೆ ಏನೋ ಹೇಳ್ದಲ್ಲ.
ರೆಡ್.
ಜಾಸ್ತಿ ಇರುತ್ತೆ.
ಬ್ಲಡ್ ಜಾಸ್ತಿ ಇರೋದಕ್ಕಂತೆ. ಅದಕ್ಕೆ ಹೇಳ್ತಾ ಇದ್ದೀನಿ ಕನುಷಿಗೆ, ಒಂದು 4 ಸೊಳ್ಳೆ ತಂದು ಕೊಡ್ತೀನಿ, ಬ್ಲಡ್ ಡೊನೇಟ್ ಮಾಡು, ಅಷ್ಟೊಂದು ಜಾಸ್ತಿ ಇದ್ಮೇಲೆ ಯಾಕೆ ಇಟ್ಕೊಂಡಿದ್ಯಾ ಅಂತೇಳಿ. ಅವಳು ರೆಡ್ ರೆಡ್ ಇರೋದು ಬ್ಲಡ್ ಜಾಸ್ತಿ ಅಂತ ಐತಂತೆ ಅವಳ ಬಾಡಿನಲ್ಲಿ ಇದೆ. ಯಾಕೆಂದರೆ ಆ ತಿಂಡಿ ಹಂಗೆ ತಿಂತಾ ಇರ್ತಾಳಲ್ವಾ. ಸೊ ಹಾಗಾಗಿ ಇನ್ನೊಂದೇನು ಗೊತ್ತಾ, ಅವಳು ತಿಂಡಿ ತಿಂದ್ರೂ ಕೂಡ ಅವಳ ಬಾಡಿನಲ್ಲಿ ಏನೂ ಉಳ್ಕೊಳ್ಳಲ್ಲ, ಅಷ್ಟು ಅಲ್ಲಿ ಸರ್ಕಸ್ ಮಾಡ್ತಾನೆ ಇರ್ತಾಳೆ. ಆ ಟಿವಿ ನೋಡೋದಕ್ಕೆ ಹೋಗಿ ಹೋಗಿ ಮುಂದೆ ನಿಂತ್ಕೊಳ್ಳೋದು. ಏನವ ಅದ್ರಲ್ಲಿ ಏನು ಮಾಡ್ತಿದೀವ?
ನೀರು ತೆಗಿತಾ ಇದ್ದೀನಿ.
ನೀರು ತೆಗಿತಾ ಇದೆಯಾ? ಏನು ಬೋರ್ವೆಲ್ಲ ನಿನ್ ಕಿವಿ? ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಇನ್ನು ಬೆಳಗ್ಗೆ ಸ್ವಲ್ಪ ಬೇಜಾರೇ ಅನಿಸ್ತು, ಬಟ್ ಆದರೆ ಯೋಚನೆ ಮಾಡಿದಾಗ ಅನಿಸ್ತು, ಓಕೆ ಬಿಡು, ಇನ್ನೇನು ಮಾಡೋದಕ್ಕಾಗಲ್ಲ, ಎಲ್ಲದೂ ಒಂದೇ ಥರ ಹೋಗೋದಿಲ್ಲ, ಈ ಥರದ್ದು ಅವಾಗವಾಗ ಆದಾಗ ಅದನ್ನು ಕೂಡ ಅಡ್ಜಸ್ಟ್ ಮಾಡ್ಕೊಳ್ಬೇಕು ಅಂತ ನನಗೆ ಅನ್ಸಿದ್ದು ಏನು ಗೊತ್ತಾ, ಯೂಶ್ವಲಿ ನಾನು ಏನಾದರೂ ಕ್ಲೀನಿಂಗ್ ಟೈಮಲ್ಲಿ ವಾಯ್ಸ್ ಓವರ್ ಕೊಡ್ತೀನಿ, ಫಾಸ್ಟ್ ಫಾರ್ವರ್ಡ್ ಮಾಡಿಬಿಟ್ಟಲ್ವ, ಆ ಟೈಮಲ್ಲಿ ಸಂತು ನಾರ್ಮಲಾಗಿ ಬಂದು ಮಾತಾಡ್ತಿದ್ರು. ನಾನು ಯೂಶ್ವಲಿ ಮನೇಲಿ ಹೇಗೆ ಮಾತಾಡ್ತಿದ್ವಿ ಅದೆಲ್ಲ ರೆಕಾರ್ಡ್ ಆಗಿತ್ತು, ಚೆನ್ನಾಗಿತ್ತು ಒಂದು ರೀತಿ, ಅದನ್ನು ಅಪ್ಲೋಡ್ ಮಾಡೋಣ ಅಂತ ಖುಷಿ ಅದೇ, ಬಟ್ ಆದರೆ ಬೇಜಾರಾಯಿತು ಅಷ್ಟೇ. ಓಕೆ, ಇವಾಗ ಆ ವಿಚಾರ ಸಾಕು, ಬೋರಿಂಗ್ ಆಗೋದು ಬೇಡ.
ನಮಗೆ ಹೊಡಿತೀನಿ ನಾನು, ಯಾಕಂದರೆ ನಾನು ಅಳ್ಬೇಕಾದ್ರೆ ನಮ್ಮಮ್ಮ ಬಂದು ಹೊಡಿತಾರೆ, ಸೊ ನಾನು ಹೊಡಿತೀನಿ.
ಯಾಕೆ ನಾನು ಅಳ್ಬೇಕಾದ್ರೆ ಇವಳು ಅಳ್ಬೇಕಾದ್ರೆ
ನೀನು ನನಗಿಂತ 20 ವರ್ಷ ದೊಡ್ಡವಳು, ಸೊ ಅಳಂಗಿಲ್ಲ, ಅಳಂಗೇ ಇಲ್ಲ ನೀನು.
ಹಾಂ
ನಾನು ಸ್ವಲ್ಪ ಸ್ವಲ್ಪ ಅಳ್ತೀನಿ ಅಂದರೆ ಕನಸು ಜಾಸ್ತಿ ಹೇಳ್ತಾರೆ ಅಂದರೆ ಕನಸು ಜಾಸ್ತಿ ಹೇಳ್ತಾಳೆ, ನಾನು ಸ್ವಲ್ಪ ಸ್ವಲ್ಪ. ನೀನು ಅಳದೇ ಇಲ್ಲ, ಅಳಲೇಬಾರ್ದು. ಅದು ನಾನು ಬಂದು ಹೊಡಿತೀನಿ ಕಣವ.
ಸಾನು ಏನಾದರೂ ಬೇಜಾರು ಮಾಡ್ಕೊಂಡು ಅಳ್ಬೇಕಾದ್ರೆ ಸಿಟ್ಟು ಬಂದರೆ ಕೊಡ್ತೀನಿ ನಾನು.
ಅಳಲ್ಲ ಹೇಳ್ತಾರ.
ಅಂದರೆ ಸಿಟ್ಟು ಬಂದರೆ ಅಲ್ಲ, ಓದೋ ಟೈಮಲ್ಲಿ ಏನು ಮಾಡ್ತಾಳೆ ಗೊತ್ತಾ, ಓದಲ್ಲ ಕರೆಕ್ಟಾಗಿ, ನಿದ್ರೆ ಗಿದ್ರೆ ಮಾಡ್ಬಿಡ್ತಾಳೆ, ಅವಾಗ ಎದ್ದಳು ಅಂತ ಆವಾಗ ನಾನು
ಸಿಟ್ಟು ಬಂದರೆ ಅಂತಲ್ಲ, ಯಾವಾಗಲೂ ಹೊಡಿಬೇಕು. ಇವಾಗ ಆ್ಯಕ್ಚುಲಿ ಅಳವ ಅಂತ ಅನ್ಕೊಂಡಿದ್ದೆ.
ಆವಾಗ ಕೊಡ್ತೀನಿ.
ಗಾಂಧಿ ಮಾಮ ಫೋನ್ ಮಾಡಿದೆ
ಇವಾಗ ಅವ್ರ ಕ್ಲಾಸ್ ಟೀಚರ್ ಅಲ್ಲ ಅವರು, ಲಾಸ್ಟ್ ಇಯರ್ 2 ವರ್ಷದ ಹಿಂದೆ ಕ್ಲಾಸ್ ಟೀಚರ್ ಇದ್ರು.
ಲಾಸ್ಟ್ ಇಯರ್
ಏನು ಡೌಟ್ಸ್ ಇತ್ತು ಅನ್ನೋದನ್ನ ಕಾಲ್ ಮಾಡಿ ಇವಾಗ ಅದನ್ನು ಕ್ಲಿಯರ್ ಮಾಡ್ಕೊಂಡು ಬಂದು, ಇನ್ನು ಸಂತನು ಕೂಡ ಸಮಾಧಾನ ಮಾಡಿದ್ರು, ಸರಿ ಇನ್ನೊಂದ್ಸರಿ ಸಾಂಗ್ ಆಡ್ತೀನಿ ಬಿಡು ಅಂತ. ಅವರು ಇನ್ನೊಂದು ಏನು ಗೊತ್ತಾ, ಆಡಲ್ಲ ಅಂತ ಹೇಳೋದಕ್ಕೆ ಚಾನ್ಸೇ ಇಲ್ಲ. ರೀಸನ್ ಏನು ಅಂದರೆ, ನಾನು ಹೇಗೆ ಯೂಟ್ಯೂಬ್ನ ಒಂದು ಇದಾಗಿ ತೊಗೊಂಡಿದ್ದೀನಿ, ನನಗೆ ಯೂಟ್ಯೂಬ್ ವೀಡಿಯೋಸ್ ಮಾಡಲೇಬೇಕು ಅಂತ, ಹಾಗೆ ಸಂತು ನಾನು ಈಗ ವೀಡಿಯೋಸ್ ಮಾಡ್ತಾಯಿದ್ದೀನಿ. ಬಟ್ ಸಂತು ಚಿಕ್ಕ ವಯಸ್ಸಿಂದಲೂ, ಚಿಕ್ಕ ವಯಸ್ಸಂದರೆ ಒಂದು ಮಿಡಲ್ ಏಜಿಂದನೂ ಕೂಡ ಅವರು ಸಿಂಗಿಂಗು ಹಾಗೆ ಮ್ಯೂಸಿಕ್ಕು ಹಾಗೆ ಕಂಪೋಸಿಷನ್ ಎಲ್ಲ ಅವರು ಒಂಥರ ಫ್ಯಾಷನ್ ಅವರಿಗೆ ಮಾಡೇ ಮಾಡ್ತಾರೆ. ಸೊ ಅದಕ್ಕೋಸ್ಕರ ಯಾಕೆ ತಲೆ ಕೆಡ್ಸ್ಕೊಂತೀಯ, ಇನ್ನೊಂದ್ಸರಿ ಆಡ್ತೀನಿ ಬಿಡು ಅಂತ ಅಂದರು. ನ್ಯಾಚುರಾಲಿಟಿ ಬರುತ್ತೆ ಸಂತು, ನೀನು ನಾನು ಮಾತಾಡಿದ್ದೆಲ್ಲ ಅಂತ ಹೇಳಿದೆ. ಬಟ್ ಪರವಾಗಿಲ್ಲ ಬಿಡು, ಏನು ಮಾಡೋಕ್ಕಾಗಲ್ಲ ಅಂತ ಹೇಳಿ ಅವರು ಸುಮ್ಮನೆ ಇರಿಸಿದ್ರು. ಇನ್ನು ಇವಾಗ ವ್ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ.
ಏನು ತಿನ್ನ ಮಾಡ್ತೀಯ ಈಗ?
ಏನು ತಿನ್ನಕ್ಕೆ ಮಾಡ್ತೀಯಾ?
ಇದೊಂದೇ ಲಾಸ್ಟ್ ಸ್ಟಾರ್ಟ್ ಮಾಡಿದ್ರೆ ತಿನ್ನಕ್ಕೆ ಮಾಡೋದು
ನಾನು ಫುಲ್ಲು ಬ್ಲ್ಯಾಂಕ್ ಆಗಿದ್ನ ನಾನು. ಏನು ಮಾಡೋದು ಏನು ಮಾಡೋದು ಅಂತ ಯೋಚನೆ ಮಾಡಿದೆ, ನನಗೂ ಗೊತ್ತಾಗಲಿಲ್ಲ. ಬಟ್ ಆದರೆ ನಿಮ್ಮ ಕಮೆಂಟ್ಸ್ನ ಓಪನ್ ಮಾಡಿ ನೋಡಿದೆ, ಒಬ್ಬರು ಬಾಸುಂಡಿ ರೆಸಿಪಿನ ತೋರಿಸಿ ಅಂತ ಹೇಳಿದರು.
ಮಾಡ್ತೀಗ ಅದೇ.
ಅದೇ ರೆಸಿಪಿನ ಇವಾಗ ತೋರಿಸೋಣ. ಬೇಜಾರಲ್ಲಿದ್ದೀನಿ, ಆದರೂ ಸ್ವೀಟ್ ರೆಸಿಪಿನ ತೋರಿಸ್ತೀನಿ, ಪರವಾಗಿಲ್ಲ. ಬೇಜಾರಲ್ಲಿ ಆ ಸ್ವೀಟ್ ತಿಂದು ಆ ಬೇಜಾರನ್ನ ಹೋಗ್ಸ್ಕೊಂಡ್ಬಿಡೋಣ ಅಂತ ಸ್ವೀಟ್ ರೆಸಿಪಿನ ತೋರಿಸ್ತೀನಿ.
ಫಿಲ್ ಮಾಡಿ ಬಾಟಲ್ನ ನೀನು ನನ್ನ ಬಾಟಲ್ ಕುಡಿತಾ ಇದೀಯಾ?
ಬನ್ನಿ, ಇವಾಗ ಅದು ಹೇಗೆ ಮಾಡೋದು ಅನ್ನೋದನ್ನು ಕೂಡ ತೋರಿಸ್ತೀನಿ. ನೀವು ಕೇಳಿದ್ದನ್ನು ನನಗೂ ಮಾಡೋದಕ್ಕೆ ಖುಷಿ ಇದೆ, ನನ್ನ ಆ ಬೇಜಾರನ್ನ ಕಳೆಯೋದಕ್ಕೆ ನೀವು ಕೇಳಿದ್ದನ್ನು ಮಾಡಿ ಖುಷಿ ಪಡೋಣ ಅಂತ ಮಾಡ್ತಾ ಇದ್ದೀನಿ.
ಮಮ್ಮಿ,
ಇವಾಗ ಬನ್ನಿ ಅದನ್ನು ಇಲ್ಲಿ ನಾನು ಪಾತ್ರೆನಲ್ಲಿ 3/4 ಲೀಟ್ರಷ್ಟು ಹಾಲನ್ನ ಹಾಕಿ ಇಟ್ಕೊಂಡಿದ್ದೀನಿ. ಇದನ್ನ ಇವಾಗ ಬಿಸಿ ಆಗೋದಕ್ಕೆ ಇಡ್ತೀನಿ. ಫಸ್ಟಿಗೆ ಇದು ಬಿಸಿ ಆಗಬೇಕು. ಇವಾಗ 3/4 ಲೀಟರ್ ಹಾಲು ಹಾಕಿರುವಂಥದ್ದು ಅದರ ಅರ್ಧದಷ್ಟು ಆಗಬೇಕು. ಅಲ್ಲಿವರೆಗೂ ಇದನ್ನ ಚೆನ್ನಾಗಿ ಕಾಯಿಸ್ಕೊಳ್ಬೇಕಾಗುತ್ತೆ. ಹಾಗೆ ಅವಾಗವಾಗ ಇದನ್ನ ಮಿಕ್ಸ್ ಮಾಡ್ಕೊತಾ ಇರಬೇಕು. ಇದರಲ್ಲಿ ಕೆನೆ ಕಟ್ಟೋದಕ್ಕೆ ಬಿಡಬಾರ್ದು. ನೀಟಾಗಿ ಮಿಕ್ಸ್ ಮಾಡಿದ್ರೆ ಚೆನ್ನಾಗಿರುತ್ತೆ. ಕೆನೆ ಕಟ್ಟಿದ್ರೆ ಅದು ಬಾಸುಂಡಿ ಆಗಲ್ಲ, ರಬಡಿ ಆಗಿಬಿಡುತ್ತೆ. ಹಾಗಾಗಿ ಆದಷ್ಟು ಅವಾಗವಾಗ ಕೆನೆ ಕಟ್ಟದೇ ಇರೋ ರೀತಿ ಮಿಕ್ಸ್ ಮಾಡ್ಕೊತಾ ಬೇಯಿಸ್ಕೊಳ್ಳಿ. ಇವಾಗ ಇದು ಕಾಯಬೇಕಾದ್ರೆ ಈ ರೀತಿ ಮಿಕ್ಸ್ ಮಾಡ್ತಾ ಮಾಡ್ತಾ ಬೇಯಿಸ್ಕೊಳ್ಬೇಕಾಗುತ್ತೆ. ಇದೇ ಟೈಮಲ್ಲಿ ನಾನು ಇದಕ್ಕೆ ಕೇಸರಿ ದಳಗಳನ್ನ ಹಾಕ್ಕೊತೀನಿ. ಈ ಟೈಮಲ್ಲೇ ಇದನ್ನು ಹಾಕಿದ್ರೆ ಚೆನ್ನಾಗಿ ಕಲರ್ ಬಿಡುತ್ತೆ. ಅದಕ್ಕೋಸ್ಕರ ನಾನು ಈ ಟೈಮಲ್ಲೇ ಇದನ್ನು ಹಾಕ್ಕೊಂಡು ಇದನ್ನು ಕೂಡ ಮಿಕ್ಸ್ ಮಾಡಿಕೊಂಡು ಇದನ್ನು ಬೇಯಿಸ್ಕೊತೀನಿ. ಇವಾಗ ಹಾಲು ನೋಡಿ ಇಷ್ಟಿತ್ತು ಹಾಲು, ಇವಾಗ ಇಷ್ಟು ಬಂದಿದೆ. ಇವಾಗ ಇದಕ್ಕೆ ಇವಾಗ ಬಾದಾಮಿ, ಗೋಡಂಬಿ, ಪಿಸ್ತಾ ಮತ್ತು ಏಲಕ್ಕಿ ಪೌಡರ್ ಇದಿಷ್ಟನ್ನು ಕೂಡ ಆ್ಯಡ್ ಮಾಡಿಕೊಂಡು ಮತ್ತೆ ಇದನ್ನು ಸ್ವಲ್ಪ ಹೊತ್ತು ಕುದಿಸ್ಕೊಳ್ಬೇಕಾಗುತ್ತೆ. ಹೀಗೆ ಮಿಕ್ಸ್ ಮಾಡ್ತಾನೆ ಕುದಿಸ್ಕೊಳ್ಬೇಕು. ಇವಾಗ ಹಾಲು ನೋಡಿ ಪೂರ್ತಿಯಾಗಿ ಕಮ್ಮಿಯಾಗಿದೆ, ಹಾಗೆ ಥಿಕ್ನೆಸ್ಸು ಕೂಡ ಜಾಸ್ತಿ ಆಗಿದೆ. ನಾವು ಡ್ರೈ ಫ್ರೂಟ್ಸ್ ಹಾಕೋದ್ರಿಂದ ಬೇಗ ಅದು ತಿಕ್ಕಾಗುತ್ತೆ. ಇವಾಗ ಇದಕ್ಕೆ ಶುಗರ್ನ ಆ್ಯಡ್ ಮಾಡ್ಕೊಳ್ಬೇಕು. ಲಾಸ್ಟಲ್ಲೇ ಶುಗರ್ ಹಾಕ್ಕೊಳ್ಬೇಕಾಗುತ್ತೆ, ಇಲ್ಲಾಂದರೆ ಸ್ವೀಟ್ನೆಸ್ಸು ತುಂಬ ಜಾಸ್ತಿ ಆಗಿಬಿಡುತ್ತೆ ಹಾಲು ಕುದಿ ಅಂದರೆ ಬೆಂದು ಬೆಂದು. ಹಾಗಾಗಿ ಲಾಸ್ಟಲ್ಲಿ ಶುಗರ್ನ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಬೇಕು. ಇದು ಆಗಿದೆ, ಸಾಕು. ಇವಾಗ ಇದನ್ನು ಆಫ್ ಮಾಡ್ಕೊತೀನಿ. ನೋಡಿ ಕನ್ಸಿಸ್ಟೆನ್ಸಿನೂ ಕೂಡ ತುಂಬ ಚೆನ್ನಾಗಿ ಬಂದಿದೆ. ಇವಾಗ ಬಾಸುಂದಿ ರೆಡಿ ಆಗಿದ್ದಾಗಿದೆ. ಇಷ್ಟು ಆಗಿದೆ. 3/4 ಲೀಟರ್ ಹಾಲಲ್ಲಿ 1 ಕಪ್ ಅಷ್ಟು ಬಾಸುಂದಿ ರೆಡಿಯಾಗಿದೆ. ಸ್ಮೆಲ್ ಮಾತ್ರ ಸಿಕ್ಕಾಪಟ್ಟೆ ಚೆನ್ನಾಗಿ ಬರ್ತೈತೆ. ಅಂದರೆ ಡ್ರೈ ಫ್ರೂಟ್ಸ್ ಹಾಕಿ ಅಷ್ಟೆಲ್ಲ ಹಾಲನ್ನ ಇಷ್ಟು ಗಟ್ಟಿಯಾಗಿ ಕಾಯಿಸಿದ ಮೇಲೆ ಸ್ಮೆಲ್ ಬರ್ದೇನೆ ಇರುತ್ತೆ. ನಾರ್ಮಲ್ ಹಾಲು ಕಾಯಿಸ್ತಿದ್ರೆ ಗಮ್ ಅಂತ ಸ್ಮೆಲ್ ಬರ್ತಾ ಇರುತ್ತೆ. ಹಾಗೆ ಸ್ಮೆಲ್ಲು ಕೂಡ ಚೆನ್ನಾಗಿದೆ. ಹಾಗೆ ಇದಿಷ್ಟೇ ಆಗಿದೆ ಅಂತ ಏನು ಯೋಚನೆ ಮಾಡೋ ಹಾಗಿಲ್ಲ. 3/4 ಲೀಟ್ರ್ ಬಳಸಿ ಇಷ್ಟೇ ಇಷ್ಟು ಬಾಸುಂದಿ ಮಾಡ್ಬೇಕಂತ ಹೇಳಿ. ಬಟ್ ಆದರೆ ಇದೇನು ಗೊತ್ತಾ, ಇದನ್ನ ತೀರಾ ಜಾಸ್ತಿ ತಿನ್ನೋದಕ್ಕಾಗೋದಿಲ್ಲ, ಮೊಕ್ಕೊಡ್ದಂಗೆ ಆಗುತ್ತೆ. ಮಿನಿಮಮ್ ಇದನ್ನೇ 5ರಿಂದ 6 ಜನ ತಿನ್ಬೋದು. ಮನೆಯಲ್ಲಿ ಇರೋರ್ಗೆ ಎಲ್ರಿಗೂ ಕೂಡ ಆಗುತ್ತೆ. 3/4 ಲೀಟ್ರ್ ಹಾಲಿನಲ್ಲಿ ಮಾಡ್ಕೊಂಡ್ರೆ. ಟ್ರೈ ಮಾಡಿ ಕಮೆಂಟ್ ಮಾಡಿ ತಿಳಿಸೋದನ್ನು ಕೂಡ ಮರಿಬಿಡಿ. ಇಲ್ಲಿ ಹೇಗೆ ಕಾಣಿಸ್ತಾ ಇದೆ ಟ್ರೈ ಮಾಡಿ ಮನೆಯವರಿಗೆಲ್ಲ ಕೊಟ್ಟು ಕಮೆಂಟ್ ಮಾಡಿ, ಅವ್ರೇನು ಹೇಳ್ತಾರೆ ಅನ್ನೋದನ್ನು ಕೂಡ ಕಮೆಂಟ್ ಮಾಡಿ ತಿಳಿಸಿ. ಓಕೆ, ಈಗ ಅವರಿಗೂ ಕೂಡ ಮಕ್ಕಳಿಗೆ ಮತ್ತು ಅವರಿಗೆಲ್ಲ ಟೇಸ್ಟ್ ನೋಡೋದಕ್ಕೆ ಕೊಡ್ತೀನಿ. ಅವ್ರೇನು ಹೇಳ್ತಾರೆ ಅನ್ನೋದನ್ನು ಕೂಡ ಆ ಕಮೆಂಟ್ನ ನಿಮಗೆ ತೋರಿಸ್ತೀನಿ. ಬನ್ನಿ. ಸಾನು ಬಾರೆ.
ಏನದು?
ಬಾಸುಂದಿ. ಓ, ಲೈಟಿಂಗ್ ಸರಿ ಇಲ್ಲ, ಒಂದು ನಿಮಿಷ ಇರಿ.
ಬಾಸುಂದಿ ಅಂದ್ರೆ
ಏನೋ
ಈ ತರ ಫೀಲಿಂಗ್
ಬೈ. ಟೇಸ್ಟ್ ನೋಡಿ ಹೇಳ್ರಪ್ಪ ಇಬ್ಬರು. ಸಾನು ಮೇಡಮ್, ನೀವು ಬನ್ನಿ. ಸಾನು, ಚೆನ್ನಾಗೈತೇನ್ರಿ?
ನೀನೇನು ಹಾಕ್ಕೊಂತಿದ್ದವ?
ಇದ್ರ ಕಾಂತಿ ಸ್ವೀಟ್ ತಿನ್ನಾಗಿತ್ತಪ್ಪ.
ಕಾಂತಿ ಸ್ವೀಟಲ್ಲಿ ಈ ಥರ ಏನು ತಿಂದಿದ್ರಿ? ನಮ್ಗೆ ಗೊತ್ತಿಲ್ದಂಗೆ ಯಾವತ್ತು ತಿಂದಿದ್ದೀರಾ ಹಾಗಾದರೆ?
ಏಯ್, ಕಾಂತಿ ಸ್ವೀಟಲ್ಲಿ ಅಲ್ಲೇ ಇಟ್ಟಿರ್ತಾರೆ ಎಂಟ್ರೆನ್ಸಲ್ಲೇ.
ಅದೇ ಯಾವಾಗ ತಗೊಂಡು ತಿಂದಿದ್ದೀರಾ?
ನಾವಿಬ್ರು ತಿಂದಿದ್ವಲ್ಲ.
ಹ್ಞೂ,
ಸಾನು ತಗೋ. ಓ, ನೀವಿಬ್ಬರು ತಿಂದಿದ್ರಾ? ತಗೋ ಸಾನು, ಕೊಡ್ರಿ ಅವಳಿಗೂ ತಿನ್ಸ್ರಿ.
ನಾನು
ಅಯ್ಯಯ್ಯೋ, ಸ್ಪೂನ್ನ ಗಲೀಜು ಹೆಂಗೆ ನೆಕ್ಬಿಟ್ಟು ಮಾಡ್ಗಳು ನೋಡಿ.
ಟ್ಯೂಷನ್ ಬರೋ ಟೈಮಲ್ಲಿ ಹೋಗಿದ್ದು. ನಿನ್ ಮಗಳು.
ನಂಗೆ ಗೊತ್ತಿದ್ದು ಹೇಳ್ತಾನೆ ಅಂತ ಅವಳು.
ಏನೋ?
ಅಂದರೆ ನಾನು ಮಾಡೋ ಟೈಮಲ್ಲೆಲ್ಲ ಮಿಕ್ಸ್ ಮಾಡೋ ಟೈಮಲ್ಲೆಲ್ಲ ಅತಿ ತೋರಿಸ್ತೀಯ ಅಂತ.
ಏಯ್ ಏಯ್ ಏಯ್,
ಅವ್ರು ನೀವು ಅಷ್ಟು ಅಸಹ್ಯವಾಗಿ ಮಾಡ್ತೀರಾ ಅಂತ ಅರ್ಥ.
ಚೆನ್ನಾಗಿದೆ.
ಚೆನ್ನಾಗೈತಾ?
ಈ ಥರ ಮಾಡ್ಕೊಡ ಮಕ್ಳಿಗೆ ಒಳ್ಳೆ ಎನರ್ಜಿ.
ಎನರ್ಜಿ.
ಡ್ರೈ ಫ್ರೂಟ್ಸು ತುಂಬ ಜಾಸ್ತಿ ಹಾಕಿದ್ಯಾ?
ಆಫ್ ಮಾಡಕ್ಕನು. ಟ್ರೈ ಮಾಡಿ, ಟ್ರೈ ಮಾಡಿದ್ಮೇಲೆ ಕಮೆಂಟ್ ಮಾಡಿ. ಇನ್ನು ನಾನು ಕೇಸರಿನ ಯೂಸ್ ಮಾಡಿದ್ದೀನಿ. ಕೇಸರಿ ಇಲ್ಲದೆ ಇರೋರು ಅರ್ಶಿನನೂ ಕೂಡ ಯೂಸ್ ಮಾಡ್ಬೋದು. ಬಟ್ ಆದರೆ ಕೇಸರಿನ ಯೂಸ್ ಮಾಡೋದ್ರಿಂದ ಹೆಲ್ತ್ ಬೆನಿಫಿಟ್ಸ್ ಇದೆ. ಏನಂದರೆ ನಮ್ಮ ಮೆಂಟಲ್ದು ಏನಿದೆ ಅಂದರೆ ಹೆಲ್ತು ಅದನ್ನು ಇಂಪ್ರೂವೈಸ್ ಮಾಡುತ್ತೆ. ನಮಗೆ ಮೂಡ್ ಸ್ವಿಂಗ್ಸ್ ಇರೋ ಅಂಥದ್ದನ್ನು ಕಮ್ಮಿ ಮಾಡುತ್ತೆ. ಹಾಗೆ ಏನಾದರೂ ಟೆನ್ಷನ್ ಇರೋ ಅಂಥದ್ದನ್ನು ಕಮ್ಮಿ ಮಾಡುತ್ತೆ.
ಹಾಂ,
ಈ ರೀತಿ ಅದು ಹೆಲ್ಪ್ ಆಗುತ್ತೆ. ಅದಕ್ಕೋಸ್ಕರ ಕೇಸರಿ ದಳನ ಪ್ರೆಗ್ನೆಂಟ್ಗಳಿಗೂ ಕೊಡೋ ಅಂಥದ್ದು, ಅವರಿಗೆ ಮೂಡ್ ಸ್ವಿಂಗ್ಸ್ ಜಾಸ್ತಿ ಇರುತ್ತೆ ಅನ್ನೋ ಕಾರಣಕ್ಕೋಸ್ಕರನೇ ಕೇಸರಿನ ಕೊಡೋದು. ಬಟ್ ಆದರೆ ನಮ್ಮಲ್ಲಿ ಕಲರ್ ಬರೋದಕ್ಕೆ, ಹೊಳಪು ಬರೋದಕ್ಕೆ ಅಂತ ಹೇಳಿ ಹೇಳ್ತಾರೆ. ಬಟ್ ಅದೆಲ್ಲ ಸುಮ್ಮನೆ ನಾವು ಅಂದ್ಕೊಂಡಿರೋದಷ್ಟೇ. ಬಟ್ ಮೂಡ್ ಸ್ವಿಂಗ್ಸ್ನ ಆದಷ್ಟು ಕಂಟ್ರೋಲ್ ಮಾಡೋದಕ್ಕೆ ಅಂತ ಹೇಳಿ ಕೇಸರಿ ದಳಗಳನ್ನ ಕೊಡ್ತಾರೆ. ಏನು ಸಂತು ಬೌಲ್ ಬಿಡ್ತಾ ಇಲ್ಲ, ಖಾಲಿ ಮಾಡಂಗೆ ಇದ್ದೀರಾ? ಸಂತು ಸ್ವೀಟ್ಸ್ ಎಲ್ಲ ಜಾಸ್ತಿ ತಿಂತಾರೆ, ನಾವು ಸ್ವಲ್ಪ ಕಮ್ಮಿ ಸ್ವೀಟ್ಸ್ ಎಲ್ಲ ತಿನ್ನೋದು, ಒಂದು ಎರಡು ಸ್ಪೂನ್. ಓಕೆ, ಇನ್ನು ನಾನು ಅದೇ ನನ್ನ ಏನಿವತ್ತು ಡಿಲೀಟ್ ಆಗಿತ್ತು ವೀಡಿಯೋ, ನನಗೂ ಬೇಜಾರಾಗಿದೆ. ಅದಕ್ಕೋಸ್ಕರ ಇವತ್ತು ಸಂತುನ ಸಾಂಗ್ ಹೇಳೋದಕ್ಕೆ ಇಟ್ಕೊತೀನಿ, ಹೇಳ್ಬೇಕು ಇವಾಗ. ಅದಲ್ದೇನೆ ಅವ್ರ ತಂಗೀರು ಕಮೆಂಟಲ್ಲಿ ಹೇಳಿದರು, ಅಣ್ಣನ್ಗೆ ಹೇಳಿ ಅವ್ರ ತಂಗೀರು ಕೇಳ್ತಿದ್ದಾರೆ ಅಂತ ಹೇಳಿ ಆಡಿ ಅಂತ ಹೇಳಿ. ಬಟ್ ಆಡ್ತಾರೆ ಸಂತು, ಯಾಕೆಂದರೆ ಅವ್ರಿಗೆ ಸಿಕ್ಕಾಪಟ್ಟೆ ಇಷ್ಟ ಕಂಪೋಸಿಷನ್ ಆಗಿರ್ಬೋದು, ಮ್ಯೂಸಿಕ್ ಅನ್ನೋದೇ ಸಿಕ್ಕಾಪಟ್ಟೆ ಇಷ್ಟ. ಇವಾಗ ಆಡೇ ಆಡ್ತಾರಲ್ವಾ ಸಂತು?
ತಾವಾಯ್ತು.
ಸರಿ, ಆಡ್ತಾರೆ ಇವಾಗ, ಆಡಿಸ್ತೀನಿ. ಕನುಷಿನೂ ಹಾಡ್ತಾಳೆ, ಬಟ್ ಆದರೆ ಅವಳು ಆಡೋದು ಲಿರಿಕ್ಸ್ ತಪ್ಪಿರುತ್ತೆ ಅಷ್ಟೇ, ಅದಕ್ಕೆ ಸ್ವಲ್ಪ ಬೇಜಾರು ಮಾಡ್ಕೊಂಡ್ಬಿಡಿ ಸಂತು. ಇವಾಗ ಸಂತೋರ ಆರ್ಕೆಸ್ಟ್ರಾ ಸೆಟಪ್ ರೆಡಿಯಾಗಿದೆ. ಸಂತೋರ ಅದೇನೋ ಕಂಠ ಸಿರಿಯಿಂದ ಒಂದು ಏನದು ಏನು ಹೇಳ್ತಾರಲ್ರಿ ಆರ್ಕೆಸ್ಟ್ರಾಗಳಲ್ಲಿ, ಅದೇನೋ ಗಾನ
ಸಾಂಗ್ ಅಂತ ಹೇಳುವಂತ
ಸಾಗಾನ ಬಜಾನ.
ಗಾನ ಭಜನ ಶುರು ಆಗಲಿದೆ. ನಮ್ಮ ಸಾನು ಹೇಳ್ಕೊಂಡ್ಬಿಟ್ಲು ಗಾನ ಭಜನ ಅಂತ. ಹ್ಞೂ ಹೇಳ್ರಿ ಇವಾಗ.
ಮ್ಯೂಸಿಕ್ ಜೊತೆ ಇದ್ದಿದ್ದು ಚೆನ್ನಾಗಿರೋದು.
ಬಟ್ ಆದರೆ ಕಾಪಿರೈಟ್ ಇಶ್ಯೂ ಬರುತ್ತೆ. ನಮ್ಮ ಚಾನಲ್ನ ಕ್ಲೋಸ್ ಮಾಡಿಸೋ ಆಸೆ ಇದ್ದರೆ ಮ್ಯೂಸಿಕ್ ಸಮೇತನೇ ಹಾಕ್ಬಿಡೋಣ ಇವತ್ತೇ ನೋಡಿ.
ಆಯ್ತು ಬಿಡು, ಸರಿ.
ಹ್ಞೂ ಆಡಿ.
ಈ ಸಂಜೆಯ ಕಾಗಿದೆ ನೀನಿಲ್ಲದೆ, ಈ ಸಂಜೆಯ ಕಾಗಿದೆ, ಈ ಸಂತೆ ಸಾಕಾಗಿದೆ ನೀನಿಲ್ಲದೆ, ಈ ಸಂತೆ ಸಾಕಾಗಿದೆ. ಏಕಾಂತವೇ ಆಲಾಪವು, ಏಕಾಂಗಿಯ ಸಲ್ಲಾಪವು, ಈ ಮೌನ ಬಿಸಿಯಾಗಿದೆ, ಓ ಈ ಮೌನ ಬಿಸಿಯಾಗಿದೆ. ಈ ಸಂಜೆಯ ಕಾಗಿದೆ ನೀನಿಲ್ಲದೆ, ಈ ಸಂಜೆಯ ಕಾಗಿದೆ.
ಕ್ಲಾಪ್ಸ್. ಈಗ ಇದನ್ನ ಹಾಡಾಯ್ತು. ಸಂತು ಕಂಪೋಸ್ ತುಂಬ ಮಾಡ್ತಾರೆ. ಅದ್ರಲ್ಲಿ ಒಂದು ಸಾಂಗ ನನಗೆ ಫೇವ್ರೇಟು, ಅಂದರೆ ಚೆನ್ನಾಗಿ ಹಾಡ್ತಾರೆ. ಅದು ತುಂಬ ಸಾಂಗ್ಗಳು ಫೇವ್ರೇಟೇ, ಬಟ್ ಆದರೆ ಇದು ಜಾಸ್ತಿ ಇಷ್ಟ. ಅದನ್ನ ಹಾಡೋದಕ್ಕೆ ಹೇಳ್ತೀನಿ. ನೀವು ಕಂಪೋಸ್ ಮಾಡಿರೋದ್ರಲ್ಲಿ ಯಾವ್ದ್ರಿ, ಯಾವುದಾದ್ರೂ ಒಂದು ಸಾಂಗ್?
ಯಾವುದು?
ಈ ಹಳ್ಳಿಗಾಡ್ ಸೈಡಲ್ಲಿ ಮಾಡ್ತಾರಲ್ಲ,
ಅದೇ ಗದ್ದೆ ನಾಟಿ ಇದೆ.
ನನ್ನ ಫೇವ್ರೇಟ್ ಇದು.
ಗದ್ದೆ ನಾಟಿ ಬಂದ ಗೌರಿ ಕಣ್ಣ ಸೆಳೆದಿದ್ಲು, ಕಳೆಯ ಕೀಳೋಕಂತ ಬಂದು ಕಣ್ಣೇ ಒಡೆದೋದ್ಲು. ಗದ್ದೆ ನಾಟಿ ಬಂದ ಗೌರಿ ಕಣ್ಣ ಸೆಳೆದಿದ್ಲು, ಕಳೆಯ ಕೀಳೋಕಂತ ಬಂದು ಕಣ್ಣೇ ಒಡೆದೋದ್ಲು. ಕುಯ್ಲು ಕುಯ್ಯೋಕ್ ಬಂದ ಗೌರಿ, ಕುಯ್ಲು ಕುಯ್ಯೋಕ್ ಬಂದ ಗೌರಿ, ಕುಯ್ದು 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 ನನ್ನ ಎದೆಯನ್ನೇ, ಗದ್ದೆ ನಾಟಿ ಬಂದ ಗೌರಿ ಕಣ್ಣ ಸೆಳೆದಿದ್ಲು, ಕಳೆಯ ಕೀಳೋಕಂತ ಬಂದು ಕಣ್ಣೇ ಒಡೆದೋದ್ಲು.
ಇದು ನನ್ನ ಫೇವ್ರೇಟ್ ಸಾಂಗು ಸಂತು. ಇನ್ನು ಸಂತು ನಮ್ಮ ಕನುಷಿ ಒಂದಷ್ಟು ಅವತಾರಗಳನ್ನ ನೋಡಿ ಒಂದು ಸಾಂಗ್ ಬರ್ದವ್ರೆ ನಮ್ಮ ಕನುಷಿ ಮೇಲೆ. ಆ ಸಾಂಗ್ ಆಡ್ಲಿ ಸಂತು, ಆಡಿ ಸಂತು.
ಆಡ್ಬೇಕಾ?
ಹಾಂ, ಅದೊಂದು ಆಡಿ.
ಕನುಷಿ ಆಡ್ಲಾ?
ಹಾಡು, ನಿನ್ನ ಇಷ್ಟ.
ನಿನ್ನಿಷ್ಟ, ನಾಚ್ಕಂತವಳೆ. ಅವತಾರಗಳ ಮೇಲೆ ಕನುಷಿ ಅವತಾರಗಳು ಅದು.
ಬೆಳಿಗ್ಗೆ ಎದ್ದು ನಿದ್ದೆ ಬಿಟ್ಟು ಏಳಲ್ಲ, ಮಧ್ಯಾಹ್ನದಲ್ಲಂತೂ ತಿಂಡಿ ಬೇಕಲ್ಲ, ಸಂಜೆ ಹೊತ್ನಲ್ಲಂತೂ ಟ್ಯೂಷನ್ಗೋಗಲ್ಲ, ರಾತ್ರಿ ಹೊತ್ನಲ್ಲಂತೂ ಬೇಗ ಮಲ್ಗಲ್ಲ. ಯಾರಿವಳು ಗೊತ್ತಾ ನಿಮ್ಗೆ? ಕನುಷಿ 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 ಕನುಷಿ. ಬೆಳಗ್ಗೆ ಎದ್ದು ನಿದ್ದೆ ಬಿಟ್ಟು ಹೇಳಲ್ಲ, ಮಧ್ಯಾಹ್ನತ್ತಲ್ಲಂತೂ ತಿಂಡಿ ಬೇಕಲ್ಲ, ಸಂಜೆ ಹೊತ್ತಲ್ಲಂತೂ ಟ್ಯೂಷನ್ಗೆ ಹೋಗಲ್ಲ, ರಾತ್ರಿ ಹೊತ್ತಲ್ಲಂತೂ ಬೇಗ ಮಲಗಲ್ಲ. ಯಾರಿವಳು ಗೊತ್ತಾ ನಿಮ್ಗೆ? ಕಾನುಷಿ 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 ಕಾನುಷಿ.
ಸಂತು ಹಾಡಿರೋ ಅಷ್ಟು ಸಾಂಗ್ಗಳದ್ದು ಕಮೆಂಟ್ ಮಾಡಿ ತಿಳಿಸಿ ಹೇಗೆ ಆಡಿದ್ರು, ಹೇಗಿದೆ ಅಂತೇಳಿ. ಇನ್ನೊಂದು ನೀವು ನೋಟಿಸ್ ಮಾಡಿದ್ರೋ ಇಲ್ವೋ ಗೊತ್ತಿಲ್ಲ ನನಗೆ, ಅದನ್ನು ನಾನು ಹೇಳಬೇಕು ಅಂತ ಅನಿಸ್ತಿದೆ, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಏನಂದರೆ ಸಂತು ಈ ಸಂಜೆ ಯಾಕಾಗಿದೆ ಆಯಿತು, ಸುಮ್ಮನೆ ಇರಿ, ಕನುಷಿ ಆಡ್ದಂಗೆ ಆಡ್ತಾರೆ ಸಂತುನು. ಈ ಸಂಜೆ ಯಾಕಾಗಿದೆ ಸಾಂಗ್ನ ಆಡಬೇಕಾದ್ರೆ ಫುಲ್ ಹೆಂಗಿತ್ತು ಅಂದರೆ, ಈ ಏನೋ ಈ ಏನ್ರಿ ಅದು ಹೇಳಕ್ಕೆ ನಿಲ್ಲಿಸ್ತಾರಲ್ಲ, ನಿಮ್ಮದು ಅಟೆನ್ಷನ್ನಲ್ಲಿ ನಿಲ್ಲಿಸ್ತಾರಲ್ಲ, ಹಿಂಗೆ ಕೈನ ಹಿಂದೆ ಕಟ್ಕೊಂಡು ಫುಲ್ಲು ಸ್ಟಡಿಯಾಗಿ ನಿಂತಿದ್ರು. ಆಮೇಲೆ ಅವ್ರ ಸಾಂಗ್ ಆಡ್ಬೇಕಾದ್ರೆ ಒಂದಷ್ಟು ಎಂಜಾಯ್ ಮಾಡ್ಕೊಂಡು ಆಡಿದ್ರು. ಇನ್ನು ಕನುಷಿ ಬಗ್ಗೆ ಆಡ್ಬೇಕಾದ್ರೆ ಮಾತ್ರ ಫುಲ್ ಎಂಜಾಯ್ಮೆಂಟು. ಕನುಷಿ ಅಂದರೆ ಅಷ್ಟು ಹುಚ್ಚಿಟ್ಕೊಂಡವ್ರೆ, ಅವಳ ಮೇಲೆ ಹಾಡು ಬರಿಬೇಕು, ಅವಳು ಅಂದರೆ ಅಷ್ಟು ಎಲ್ಲ ಫುಲ್ ಎಂಜಾಯ್ಮೆಂಟು ಆ ರೀತಿ ಆಡಿದ್ದು. ಇದನ್ನು ನೋಟಿಸ್ ಮಾಡಿದ್ರ ಇಲ್ವಾ ಅನ್ನೋದನ್ನು ಕೂಡ ಕಮೆಂಟ್ ಮಾಡಿ ತಿಳಿಸಿ ನೀವು ಕೂಡ. ಇನ್ನು ಸಂತು ಕಂಪೋಸ್ ಮಾಡಿರೋ ಸಾಂಗ್ಸ್ಗಳು ತುಂಬ ಇದೆ. ಬಾಯ್ ಬಾಯ್ ಹೇಳ್ಬಿಟ್ಟು ನೋಡಿ, ಸೇಮ್ ಕನುಷಿನೇ ಸಂತು, ಕನುಷಿಗೂ ಸಂತುಗೂ ನಮ್ಮ ಮನೇಲಿ ವ್ಯತ್ಯಾಸ ಇಲ್ಲ, ಆ ರೀತಿ ಆಡ್ತಾರೆ.
ಕನುಷಿ ಕೈಲೊಂದು ಆಡ್ಸು.
ಕನುಷಿ ಮೇಡಮ್ ನೀವಂತ ಆಡ್ಬಿಟ್ರವ ನಮ್ಮ ಕನುಷಿನೂ ಯಾವ್ದು ನೀನು?
ಯಾವುದು?
ಕಣ್ಮಣಿನೇ ಆಡು.
ಅವಳು ಇತ್ತೀಚೆಗೆ ಕೇಳ್ತಾ ಇರೋದು ಒಂದೇ ಸಾಂಗು, ಕಣ್ಮಣಿ.
ಇಲ್ಲಿಗೆ ಬಾ, ಮೊಬೈಲ್ ಬಿಡು, ಅಲ್ಲಿ ಹೋಗು.
ಇರು, ನಾನ್ ನೋಡ್, ನಂಗೆ ಟ್ಯೂನ್ಸ್ ಬೇಕು.
ನೋಡ್ಕೊಂಡು ಆಡೋದಾದ್ರೆ ಬೇಡ, ಟ್ಯೂನ್ಸ್ ನೋಡ್ಕೊಂಡು ಆಡೋದಲ್ಲ.
ಲಿರಿಕ್ಸ್ ಲಿರಿಕ್ಸ್ ಬೇಕಿಲ್ಲ ಅವಳಿಗೆ.
ಕನುಷಿ ಇತ್ತೀಚೆಗೆ ಏನು ಗೊತ್ತಾ, ಈ ಕಣ್ಮಣಿ ಸಾಂಗ್ನ ಜಾಸ್ತಿ ಕೇಳಕ್ಕೆ ಶುರು ಮಾಡ್ಬಿಟ್ಟವಳೆ. ಆ ಮೂವಿ ನೋಡ್ದಾಗ್ಲಿಂದ, ಮಂಜುಮೇಲ್ ಬಾಯ್ಸ್ ನೋಡ್ದಾಗ್ಲಿಂದನು ಅದನ್ನ ಟ್ಯೂನ್ಸ್, ಆ ಸಾಂಗ್ನ ಕೇಳೋದು, ಅದನ್ನೇ ಹಾಕೊಂಡು ಆಡೋದು, ಇದೇ ಕೆಲಸ ಮಾಡ್ಬಿಟ್ಟವಳೆ.
ಮ್ಯೂಸಿಕ್ ಬರಲ್ಲ, ಇಷ್ಟೇ ಬರೋದು.
ಕೆಲಸ ಮಾಡ್ಬಿಟ್ಟವಳೆ ಎಲ್ಲ ಕಲಿತಾ ಕೂತವಳೆ ಅವಳು.
ಸಾಕು ಸಾಕು ಅಲ್ಲಿ.
ಇವಾಗ ನಮ್ಮ ಕನುಷಿ ಮೇಡಮ್ ಅವರ ಆರ್ಕೆಸ್ಟ್ರಾ, ಅಪ್ಪ ಮಗಳ ಆರ್ಕೆಸ್ಟ್ರಾ ಇವತ್ತು. ಹಾಂ, ಸ್ಟಾರ್ಟ್.
ಮಣಿ ಅಂಬೋಡು ಕಾದಲನ್ ನಾನೇತ ಕರಿತಮೇ, ಪುಣ್ಮಣಿ ಅಂಬೋಡು ಸೌಖ್ಯಮಾ ನಾನೇತ ಸೌಖ್ಯಮೇ, ಎಂದ ಎಂದ பார்க்கையில் கவிதை அத்தில் அது எந்த இத்தையில் ஓஹோ கண்மணி அம்போடு காதலன் நானேத கண்மணி அம்போடு சௌக்கியமா நானேத சௌக்கியமே.
ಹಾಂ, ಇಲ್ಲ ಇಲ್ಲ ಇಲ್ಲ. ಸಂತುಗೆ ಸಾಕಾಗಿತ್ತು ಬೆಳಗ್ಗೆಯಿಂದ ಡ್ಯೂಟಿಗೆ ಓಡಾಡಿ ಓಡಾಡಿ. ಬೆಳಗ್ಗೆ 5 ಗಂಟೆಗೆ ಡ್ಯೂಟಿಗೆ ಹೋಗಿದ್ರು, ಮತ್ತೆ ಬಂದು ಕೋರ್ಟ್ ಹತ್ರ ಹೋಗಿದ್ರು, ಅದಕ್ಕೋಸ್ಕರ ಸಾಕಾಗಿದೆ, ಹೋಗಿ ಮಲಗಿಬಿಟ್ರು ಸಂತು. ಇನ್ನು ಕನುಷಿ ಆಡಿದ್ ಬಂದು ಅವಳಿಗೆ ಲಿರಿಕ್ಸು ಅಷ್ಟಾಗಿ ಗೊತ್ತಿಲ್ಲ, ಕನ್ನಡ ಸಾಂಗ್ಸ್ ಆಡೋದೇ ಕಷ್ಟ ಇರುತ್ತೆ, ಅಂಥದ್ರಲ್ಲಿ ಇನ್ನು ತಮಿಳ್ ಸಾಂಗ್ನ ಕಲ್ತಾಡೋದು ಕಷ್ಟನೇ ಅಲ್ವಾ. ಬಟ್ ಇತ್ತೀಚೆಗೆ ಕೇಳಿ ಕೇಳಿ ಅಷ್ಟು ಆಡೋದನ್ನು ಕಲ್ತಿದ್ದಾಳೆ ಅಷ್ಟೇ. ಏನಕ್ಕೆ ಕಣ್ಣು ಹೊಡಿಯೋಕೆ ಬಂದಿದೆಯಾ ಇಲ್ಲಿ ಯಾರಿಗೆ? ಹಾಂ, ಇಡಿಯಟ್. ಆಮೇಲೆ ಅದೇನೆ ಸಾಂಗ್ಸ್ ಅದು ಸ್ವಲ್ಪ ಕಷ್ಟ ಇದೆ, ಹಾಗಾಗಿ
ಮುಂಚೆ ಅಷ್ಟು ನೀಟಾಗಿ ಮಾಡ್ತಿಲ್ಲ ಕಣ್ಮಣಿ ಅದನ್ನ ಇಲ್ಲಿ.
ಅಲ್ಲೋ ಆಯ್ತು ಬಿಡೆ ಕನುಷಿ, ನಿನ್ನ ಕಣ್ಣೇನು ಹೊಡಿಬೇಡ.
ಇದು ಚೆನ್ನಾಗೈತೆ.
ಇನ್ನು ಹಾಗೆಯೇ ಇದು ಅವಳು, ನೀವೆಲ್ಲ ಕಮೆಂಟ್ ಮಾಡಿ ತಿಳಿಸ್ತೀರಾ ಕೆಲವೊಬ್ರು, ಏನಂದರೆ ಅಕ್ಕ ಡ್ಯಾನ್ಸ್ಗೆ ಸೇರಿಸಿ ಅಂತ ಹೇಳಿದ್ದೀರಾ, ಹಾಗೆಯೇ ಹೀರೋಯಿನ್ ಮೆಟೀರಿಯಲ್ ಕನುಶ್ರೀ ಅಂತಲೂ ಹೇಳಿದ್ದೀರಾ. ಬಟ್ ಆದರೆ ಅವಳಿಗೆ ಎಲ್ಲ ಥರದ ಟ್ಯಾಲೆಂಟು ಇದೆ, ಓದೋದು ಸ್ವಲ್ಪ ಹಿಂಗಿದೆ, ಇನ್ನು ಬೇರೆ ಎಲ್ಲ ಹಿಂಗಿದೆ. ನಾವು ಅದಕ್ಕೋಸ್ಕರ ಅವಳನ್ನ ಯಾವುದ್ರಲ್ಲಿ ಸ್ಟುಡ್ ಮಾಡಬೇಕು ಅಂತ ನಮಗೂ ಕೂಡ ಅರ್ಥ ಆಗ್ತಾ ಇಲ್ಲ. ಮಕ್ಕಳನ್ನ ಓದಿಸೋದು ನಮ್ಮ ಕನುಷಿಗೆ ಹೇಳೋದು ಅರ್ಥ ಆಗಲ್ಲ, ಅವಳನ್ನ ಇಟ್ಕೊಂಡು ಹೇಳೋದು ಅಂತಲ್ಲ. ಓದಿಸೋದ್ರಲ್ಲೇ ನಮಗೆ ಇಂಟ್ರೆಸ್ಟ್ ಇರೋದು. ಮೊದಲು ಸ್ಟಡೀಸ್ ಬಗ್ಗೆನೇ ಇಂಟ್ರೆಸ್ಟ್ ಇದೆ, ಅದಲ್ಲದೆ ಬೇರೆ ಏನಾದರೂ ಅವಳಿಗೆ ಆ್ಯಕ್ಟಿವಿಟೀಸ್ ಮಾಡಿಸ್ಬೇಕು ಅನ್ನೋದು ಆಸೆ ಇದೆ. ಬಟ್ ಏನು ಮಾಡಿಸೋದು ಅಂತ ಕನ್ಫ್ಯೂಷನ್ ಇದೆ. ಹಾಡನ್ನೂ ಆಡ್ತಾಳೆ, ಸಿಂಗಿಂಗು ಬರುತ್ತೆ. ಇನ್ನು ಅವಳ ಫೇವ್ರೇಟ್ ಸಾಂಗು ಚಿಕ್ಕ ವಯಸ್ಸಿನಲ್ಲಿ ಯಾವುದ್ಯಾವುದಕ್ಕೂ ಗೊತ್ತಿಲ್ಲ, ಅವಳಿಗೆ ಮರ್ತೋಗ್ಬಿಟ್ಟೈತೆ.
ಗೊತ್ತಿಲ್ಲ.
ವಿಡಿಯೋ ಐತೆ ಅವಳು ಚಿಕ್ಕ ವಯಸ್ಸಲ್ಲಿ ಯಾವ್ದು ಹಾಡು ಹೇಳ್ತಿದ್ಲು ಅಂತ. ಇಷ್ಟುದ್ದ ಅವಳೇ ನೋಡಿದ್ರೆ ದೇವಲೋಕ ಪ್ರೇಮಲೋಕ ನನ್ನ ಮನೆಗ ಅಂತ ಸಾಂಗ್ ಹೇಳೋವಳು. ಅವ್ರ ಅಕ್ಕಪಕ್ಕದವರೆಲ್ಲ ಆಡ್ಕೊಳ್ಳೋರು, ನಿನ್ನ ಮಗಳು ಇಷ್ಟು ವಯಸ್ಸಲ್ಲೇ ಸಂಸಾರದ ಬಗ್ಗೆ ಹಾಡು ಹೇಳ್ತಾಳಲ್ಲೇ ಅಂತ ಹೇಳಿ ಆಡ್ಕೊತಿದ್ರು. ಅದು ವಿಡಿಯೋ ಇದೆ ಶಾರ್ಟ್ಸಲ್ಲಿ ಯಾವಾಗಲಾದರೂ ಅದನ್ನು ಕೂಡ ಹಾಕ್ತೀನಿ. ಇನ್ನು ಅದೇ ಆ ಕನ್ಫ್ಯೂಷನ್ ಇದೆ ಏನು ಮಾಡಿಸ್ಬೇಕು ಅನ್ನೋದು. ನೀವು ಕೂಡ ಏನಾದರೂ ಸಜೆಸ್ಟ್ ಮಾಡಿ. ಅವಳು ಇಷ್ಟು ದಿವಸದಿಂದ ನೋಡ್ತಾ ಬಂದಿದ್ದೀರಲ್ವ, ಅವಳು ಏನು ಮಾಡಿದ್ರೆ ಚೆನ್ನಾಗಿರುತ್ತೆ ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸಿ. ಇನ್ನು ಇವಾಗ ಹೊರಗಡೆ ಹೋಗಬೇಕು, ಹೋಗಿ ಏನೇನು ತೊಗೊಂಡು ಬರಬೇಕು ಅದನ್ನು ತೊಗೊಂಡು ಬರ್ತೀನಿ. ಬನ್ನಿ ಇವಾಗ ಅದಕ್ಕೆ ಹೋಗಿ ಬಂದುಬಿಡೋಣ.
ಮನೆಯಲ್ಲಿ ರೈಸ್ ಕೂಡ ಖಾಲಿಯಾಗಿತ್ತು. ಸಂತು ಊರಿಗೆ ಹೋಗಿದ್ದು ರೈಸ್ ತೊಗೊಂಡು ಬರ್ತೀನಿ ಅಂತ ಹೇಳಿಬಿಟ್ಟು ಹೋಗಿದ್ರು. ಅಂದರೆ ನಾವು ಊರಲ್ಲಿ ಮಿಲ್ಲಲ್ಲಿ ತೊಗೊತೀವಿ, ಇಲ್ಲಾಂದರೆ ನಮ್ಮದು ಗದ್ದೆ ಅಕ್ಕಿನೇ ಇರ್ತಿತ್ತು. ಬಟ್ ಆದರೆ ಕಳೆದ ಸರಿ ಇನ್ನೂ ಹಳೆಯ ಅಕ್ಕಿನೇ ಇದೆ ಅಂತ ಹೇಳಿಬಿಟ್ಟು ಅದನ್ನು ಕೊಟ್ಬಿಟ್ರು. ಬಟ್ ಆದರೆ ಇವಾಗ ಖಾಲಿ ಆಗಿದೆ, ಇಲ್ಲ ಇನ್ನೂ ಒನ್ ಟೈಮ್ ರೈಸ್ ಬರೋವರೆಗೂ ವೆಯ್ಟ್ ಮಾಡಬೇಕು. ಹಾಗಾಗಿ ಊರಲ್ಲಿ ಅಲ್ಲಿ ಮಿಲ್ಲಲ್ಲೂ ಕೂಡ ಸಿಗಲಿಲ್ವಂತೆ. ಅದಕ್ಕೋಸ್ಕರ ಇಲ್ಲೇ ಸ್ಟಾರ್ ಬಜಾರಲ್ಲಿ ನೋಡೋಣ ಅಂತ ಹೇಳಿಬಿಟ್ಟು ಬಂದ್ವಿ. ಬಟ್ ಆದರೆ ಅಲ್ಲಿ ಯಾಕೋ ಅಕ್ಕಿ ಇಷ್ಟ ಆಗಲಿಲ್ಲ. ಹಾಗಾಗಿ ಸರಿ ಆಯಿತು, ಇನ್ನೇನು ತೊಗೊಳ್ಳೋ ಹಾಗಿರಲಿಲ್ಲ. ಈಗ ಮೊನ್ನೆ ಅದೇ ವಿಡಿಯೋ ಡಿಲೀಟ್ ಆಯ್ತಲ್ಲ, ಅವತ್ತು ಒಂದಷ್ಟು ಸಾಮಾನು ತೊಗೊಂಡೋಗಿದ್ದೆ, ಬಂದು ಸರಿಯಾಗಿ ಬಿಲ್ ಮಾಡಿಸ್ಕೊಂಡು ಸಂತು ಹತ್ರ. ಅದಕ್ಕೋಸ್ಕರ ಏನು ಬೇಡ ಅಂತ ಹೇಳಿಬಿಟ್ಟು ಕನುಷಿಗೆ ಏನೋ ತೊಗೊಳೋದಿತ್ತು ಅವಳಿಗೆ ಕೊಡಿಸಿ ಹಾಗೆಯೇ ಮನೆ ಕಡೆ ಹೊರಟ್ವಿ. ಇನ್ನು ಇಲ್ಲಿ ಬೇಕಾದಷ್ಟು ಆಫರ್ ಇರುತ್ತೆ, ಖರ್ಚು ಮಾಡಿಬಿಟ್ವಿ ಚೆನ್ನಾಗಿ ಅಂತಲ್ಲ, ಆಫರ್ ಅಷ್ಟೇ ಚೆನ್ನಾಗಿದೆ ಮಾತ್ರ ಸ್ಟಾರ್ ಬಜಾರಲ್ಲಿ. ಅದಕ್ಕೋಸ್ಕರ ಬಂದು ತೊಗೊಂಡು ಹೋಗ್ತೀನಿ ಇಲ್ಲಿ.
ಹೊರಗೋಗಿದ್ದು ಬಂದ್ವಿ. ಟೈಮ್ ಆಲ್ರೆಡಿ 10 ಗಂಟೆ ಆಗಿದೆ. ನಾಳೆ ಸಂಡೇ ಅಲ್ವಾ, ಸೊ ಹಾಗಾಗಿ ಸ್ವಲ್ಪ ಲೇಟಾಗಿ ಮಲಗಿದ್ರೆ ಆಯಿತು ಅಂತ ಸುಮ್ಮನೆ ಇದ್ದೀವಿ. ಇನ್ನು ಹೊರಗಡೆ ಹೋಗಿದ್ದು ಇಲ್ಲಿ ನಮ್ಮ ಶೂ ತಗೊಳ್ಳೋದಕ್ಕೆ ಅಂತ ಹೇಳಿ ಹೋಗಿದ್ದು. ಮೇಡಮ್ ಅವ್ರಿಗೆ ಶೂ ಬೇಕಾಗಿತ್ತು, ಅದಕ್ಕೋಸ್ಕರ ಕರ್ಕೊಂಡೋಗಿ ತೊಗೊಂಡು ಬಂದ್ವಿ. ಇನ್ನು ಅಡುಗೆನ ಹೋಗೋದಕ್ಕೂ ಮುಂಚೆನೇ ಮಾಡಿಟ್ಬಿಟ್ಟಿದ್ದೆ ನಾನು. ಉಪ್ಪು ಸಾಂಬಾರು, ಮೊಳಕೆ ಕಾಳು ಉಪ್ಪು ಸಾಂಬಾರು ಮತ್ತು ಅನ್ನ ಮಾಡಿದ್ದೆ. ಇಲ್ಲಿ ಉಪ್ಪು ಸಾಂಬಾರು, ಇಲ್ಲಿ ಅನ್ನ. ಐ ಕಾಣಿಸ್ತಾ ಇಲ್ಲ, ಇಲ್ಲಿ ಅನ್ನ. ಹೋಗೋದಕ್ಕೂ ಮುಂಚೆನೇ ಮಾಡಿಟ್ಬಿಟ್ಟಿದ್ದೆ. ರೀಸನ್ ಏನು ಅಂದರೆ ಇನ್ನು ಬಂದಮೇಲೆ ಮಾಡಿಕೊಂಡು ತಿನ್ನೋದಕ್ಕೆಲ್ಲ ಆಗೋದಿಲ್ಲ, ಸುಮ್ಮನೆ ಅದಕ್ಕೋಸ್ಕರ ಮಾಡಿಟ್ಬಿಡೋಣ ಅಂಥೇಳಿ ಮಾಡಿಟ್ಬಿಟ್ಟೆ ಹೋಗಿದ್ದೆ. ಇವಾಗ ಊಟ ಮಾಡಬೇಕು. ಊಟ ಮಾಡ್ಕೊಂಡು ಮಲಗೋದು ಸ್ವಲ್ಪ ಲೇಟಾಗಿ ಮಲಗ್ತೀನಿ, ತೊಂದರೆ ಇಲ್ಲ. ನಾಳೆ ಏನೋ ಸ್ವಲ್ಪ ಲೇಟಾಗಿ ಹೇಳ್ತೀನಿ. ಓಕೆ, ಇನ್ನು ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಿರ್ತೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೂಡ ಕೇಳ್ಕೊತೀನಿ. ಇನ್ನು ಈ ವಿಡಿಯೋನ ಇಲ್ಲಿವರೆಗೂ ನೋಡಿದ್ದಕ್ಕಾಗಿ thank you so much.